ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿಯಲ್ಲಿ ಮತಾಂತರಗೊಂಡಿದ್ದ ಯುವತಿಯರ ರಕ್ಷಣೆ ಮಾಡಿದ ಸಂಸ್ಥೆಗೆ ಸಹಾಯ ಹಸ್ತ. ಎಂಟು ಸಾವಿರಕ್ಕೂ ಹೆಚ್ಚು ಯುವತಿಯರು ಮರಳಿ ಮಾತೃಧರ್ಮಕ್ಕೆ. ಹಿಂದೂ ಯುವತಿಯರ ರಕ್ಷಣೆ ಮಾಡಿದ ಆರ್ಷ ವಿದ್ಯಾಸಂಸ್ಥೆಗೆ ಸಹಾಯ ಹಸ್ತ. ಶೃಂಗೇರಿ ಜಗದ್ಗುರು ವಿಧುಶೇಖರ ಭಾರತೀ ತೀರ್ಥ ಸ್ವಾಮೀಜಿಯವರು ಹಣ ಸಹಾಯ ಮಾಡಲಾಯಿತು. ತಿರುವನಂತಪುರ ಮೂಲದ ಹರ್ಷ ಸಮಾಜ ಸಂಸ್ಥೆಗೆ ಐವತ್ತು ಲಕ್ಷ ನೀಡಿ ಆಶೀರ್ವಾದ. ವಿವಿಧ ಧರ್ಮಗಳಿಗೆ ಮತಾಂತರಗೊಂಡಿದ್ದ ಹಿಂದೂ ಯುವತಿಯರ ರಕ್ಷಣೆ ಮಾಡಿದ್ದ ಸಂಸ್ಥೆ ಮತ್ತು ಖಾಸಗಿ ಸಂಸ್ಥೆಯ ಧರ್ಮ ರಕ್ಷಣಾ ಕಾರ್ಯಕ್ಕೆ ಶ್ರೀಗಳು ಮೆಚ್ಚುಗೆ ವ್ಯಕ್ತಪಡಿಸಿದರು. ಶೃಂಗೇರಿ ಶಾರದಾ ಪೀಠದಲ್ಲಿ ಐವತ್ತು ಲಕ್ಷ ರು ಚೆಕ್ ಹಸ್ತಾಂತರಿಸಿದರು. ಶಂಕರಾಚಾರ್ಯರು ಜನಿಸಿದ ಪುಣ್ಯಭೂಮಿಯಲ್ಲಿ ಮತಾಂತರದ ಪಿಡುಗು. ಹಿಂದೂ ಧರ್ಮ ರಕ್ಷಣೆಗಾಗಿ ಸಂಸ್ಥೆಯ ಕಾರ್ಯ ಮುಂದುವರಿಯಲಿ ಎಂದು ಆಶೀರ್ವದಿಸಿದರು. ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿ ತಾಲೂಕಿನ ಶಾರದಾ ಪೀಠ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.